ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಇದೀಗ ಗೃಹಲಕ್ಷ್ಮಿ ಯೋಜನೆಯ 11 ಹಾಗೂ 12ನೇ ಕಂತಿನ ಹಣ ಬಂದ್ಬಿಟ್ಟು ಇದೀಗ ಒಂದೇ ತಿಂಗಳಿನಲ್ಲಿ ಬಂದಿದೆ. ಹೌದು, ಇದೀಗ ಟೋಟಲ್ ಆಗಿ 4,000 ರೂಪಾಯಿಗಳು ಅವರ ಒಂದು ಖಾತೆಗೆ ಬಂದಿದೆ. ಸೊ ಬಂದಿಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರು, ಇನ್ನು ಕೆಲವರು ಈ ಒಂದು ಹಣ ಇದೀಗ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ನಿಮಗೆ ಸೈಡಲ್ಲಿ ನೋಡ್ತಾ ಇರ್ಬೋದು, ಒಂದು ಸ್ಕ್ರೀನ್ಶಾಟನ್ನು ಕೂಡ ಹಾಕಿದ್ದೀನಿ. ಸೈಡಲ್ಲಿ ಇದೀಗ ಜುಲೈ ತಿಂಗಳಿನಲ್ಲಿ 2 ಕಂತುಗಳು ಅವರ ಒಂದು ಖಾತೆಗೆ ಬಂದಿದೆ. ಸೊ ಇದೀಗ ತುಂಬ ಜನ ಹೇಳ್ತಾ ಇರೋದು, ಸೊ ನನಗೆ ಈ ಒಂದು ಹಣ ಬಂದಿಲ್ಲ ಅಂದ್ಕೊಂಡು ಸೊ ಏನು ಮಾಡಬೇಕು ಅಂತಲೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡಿ ನೋಡಿದರೆ ಸೊ ನಿಮಗೆ ಗೊತ್ತಾಗಲ್ಲ. ಸೊ ಅದರ ಸಲುವಾಗಿ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಜಸ್ಟ್ ಒಂದು ಲೈಕನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಅದರ ಸಲುವಾಗಿ ವಿಡಿಯೋನ ನೀವು ಲೈಕ್ ಮಾಡಿಕೊಂಡು ನೋಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯು ಕೂಡ ಒಂದು. ಸೊ ಈ ಒಂದು ಯೋಜನೆ ಇದೀಗ 11 ಹಾಗೂ 12ನೇ ತಿಂಗಳಿನ ಹಣ ಬರಬೇಕಿತ್ತು. ಯಾಕಂತಂದರೆ ಜೂನ್ ತಿಂಗಳಿನ ಹಣ ಇಲ್ಲಿ ಬರಬೇಕಿತ್ತು. ಆ ಒಂದು ಹಣ ಬರದೇ ಇರುವಂಥ ಒಂದು ರೀಸನಿಂದಾಗಿ ಸೊ ತುಂಬ ಜನ ಹೇಳ್ತಾ ಇದ್ರು ಈ ಒಂದು ಯೋಜನೆಗಳು ಇನ್ನು ಮುಂದೆ ಕ್ಯಾನ್ಸಲ್ ಆಗಲಿದೆ ಅಂದ್ಕೊಂಡು. ಬಟ್ ಇದೀಗ ಸರ್ಕಾರ ಈ ಒಂದು ಹಣವನ್ನು ಕೂಡ ಇದೀಗ ರಿಲೀಸ್ ಮಾಡಿದೆ. ಹೌದು, ಒಂದೇ ತಿಂಗಳಿನಲ್ಲಿ ಇದೀಗ 2 ಕಂತುಗಳನ್ನು ಅಂತಂದರೆ 4,000 ರೂಪಾಯಿಗಳನ್ನು ಅವರ ಒಂದು ಖಾತೆಗೆ ಇದೀಗ ಜಮಾ ಮಾಡಿದ್ದಾರೆ. ಸೊ ನೀವು ಕೂಡ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಸೊ DBT Karnataka ಒಂದು ಅಪ್ಲಿಕೇಶನ್ ಇದೆ. ಸೊ ಆ ಒಂದು ಅಪ್ಲಿಕೇಶನಲ್ಲಿ ನೀವು ಕೂಡ ಚೆಕ್ ಮಾಡ್ಕೊಳ್ಬೋದು. ಆ್ಯಂಡ್ ಆ ಒಂದು ಅಪ್ಲಿಕೇಶನಲ್ಲಿ ಯಾವ ರೀತಿ ನಾವು ಚೆಕ್ ಮಾಡ್ಬೋದು ಅಂತ ಸಪ್ರೇಟ್ ವಿಡಿಯೋವನ್ನು ಕೂಡ ಮಾಡಿದ್ದೀನಿ. ಸೊ ಚಾನಲ್ಗೆ ವಿಸಿಟ್ ಮಾಡಿಬಿಟ್ಟು ಆ ಒಂದು ವಿಡಿಯೋನ ನೀವು ನೋಡ್ಕೊಳ್ಬೋದು. ಇಲ್ಲ ಅಂತಂದರೆ ನಿಮಗೆ ಡಿಸ್ಕ್ರಿಪ್ಷನ್ಲಿ ಆ ಒಂದು ವಿಡಿಯೋದ ಲಿಂಕನ್ನು ಹಾಕಿರ್ತೀನಿ. ಸೊ ಆ ಒಂದು ವಿಡಿಯೋನ ನೀವು ನೋಡಿಕೊಂಡು ಸೊ ನೀವು ಕೂಡ ಈ ಒಂದು ಹಣ ಬಂದುಂಟಾ ಇಲ್ವಾ ಎಂಬುದನ್ನು ಕೂಡ ಇಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಇನ್ ಕೇಸ್ ಏನಾದರೂ ನಿಮಗೆ ಈ ಒಂದು ಹಣ ಬಂದಿಲ್ಲ ಅಂತಂದರೆ ಸೊ ಏನು ಮಾಡಬೇಕು ಅಂತಲೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದಕ್ಕಂತಲೇ ಸಪ್ರೇಟಾಗಿ ಒಂದು ಟೋಲ್ ಫ್ರೀ ನಂಬರು ಕೂಡ ಇದೆ ಆ್ಯಂಡ್ 2 ಮೊಬೈಲ್ ನಂಬರು ಕೂಡ ಇದೆ. ಆ ಒಂದು ನಂಬರ್ಗೆ ನೀವು ಮೆಸೇಜನ್ನು ಮಾಡಬೇಕಾಗತ್ತೆ, ಅಂದರೆ SMS ಅನ್ನು ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಸೊ ನೀವು ವಾಟ್ಸಪ್ಪನ್ನು ಕೂಡ ಮಾಡಿದರೆ ನಡೆಯುತ್ತೆ. ಸೊ ವಾಟ್ಸಪ್ ಇವಾಗ ನಿಮಗೆ ಮಾಡಿ ತೋರಿಸ್ತೀನಿ ಯಾವ ರೀತಿ ನಾವು ವಾಟ್ಸಪ್ನಲ್ಲಿ ಈ ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಬೋದು, ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದುಂಟಾ ಇಲ್ವಾ ಎಂಬುದನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಬೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲೇದಾಗಿ ಆ ಒಂದು ನಂಬರ್ನ ಮೊದಲೇದಾಗಿ ಸೇವ್ ಮಾಡಿಕೊಂಡು ಜಸ್ಟ್ ವಾಟ್ಸಪ್ನಲ್ಲಿ ನೀವು ಓಪನ್ ಮಾಡ್ಕೊಳ್ಳಿ. ಸೊ ವಾಟ್ಸಪ್ ಓಪನ್ ಮಾಡ್ಕೊಂಡಿದ ನಂತರ ಆ ಒಂದು ನಂಬರ್ಗೆ ಜಸ್ಟ್ ಹಾಯ್ ಅಂತ ನೀವು ಮೆಸೇಜನ್ನು ಮಾಡಬೇಕಾಗತ್ತೆ. ಸೊ ಮೆಸೇಜನ್ನು ಮಾಡಿದ ನಂತರ ಒಂದು ಮೆಸೇಜು ಕೂಡ ನಿಮಗೆ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಒಂದು ಮೆಸೇಜು ಕೂಡ ಬಂದಿದೆ ಇದೀಗ, welcome to Gruhalakshmi DBT status check ಅಂತ ಈ ರೀತಿ ಶೋ ಆಗುತ್ತೆ. ಸೊ ಅದಾದ ನಂತರ ಒಂದೆರಡೇ ಸೆಕೆಂಡ್ನಲ್ಲಿ ಇನ್ನೊಂದು ಮೆಸೇಜ್ ಕೂಡ ಬರುತ್ತೆ. ಸೊ ಇದೀಗ ನೋಡ್ತಾ ಇರ್ಬೋದು, ಒಂದು ಮೆಸೇಜ್ ಕೂಡ ಇಲ್ಲಿ ಬಂದಿದೆ. So please mention your Gruhalakshmi application number ಅಥವಾ ಅಕ್ನಾಲಜ್ಮೆಂಟ್ ನಂಬರ್ನ ಇಲ್ಲಿ ಕೇಳಿದ್ದಾರೆ. ಸೊ ಇಲ್ಲಿ ನೀವು ಗೃಹಲಕ್ಷ್ಮಿ ಅಪ್ಲಿಕೇಶನ್ ನಂಬರ್ ಅಂದರೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಯಾವ ಒಂದು ನಂಬರ್ನ ನಿಮಗೆ ಕೊಟ್ಟಿರ್ತಾರೋ ಸೊ ಆ ಒಂದು ನಂಬರ್ನ ನೀವೀಗ ಮೆನ್ಷನ್ ಮಾಡಬೇಕಾಗತ್ತೆ. ಸೊ ಆ ಒಂದು ನಂಬರ್ನ ಕರೆಕ್ಟಾಗಿ ನೋಡಿಕೊಂಡು ಟೈಪನ್ನು ಮಾಡಿ, ಬಟ್ ಏನು ಟೈಪ್ ಮಾಡಬೇಡಿ, ಜಸ್ಟ್ ನಂಬರ್ ಅಷ್ಟೇ ನೀವು ಟೈಪ್ ಮಾಡಿ. ಅದಾದ ನಂತರ ಅದು ಒಂದು ಸಲ ವೆರಿಫೈ ಆಗಿಬಿಟ್ಟು ನಿಮಗೆ ಕನ್ಫರ್ಮೇಷನ್ ಒಂದು ಮೇಲ್ ಕೂಡ ಬರುತ್ತೆ. ಸೊ ಇನ್ ಕೇಸ್ ಏನಾದರೂ ಈ ಒಂದು ಹಣ ಬಂದಿತ್ತು ಅಂತಂದರೆ ಸೊ ಅಲ್ಲಿ ನಿಮಗೆ ಪಾಸಿಟಿವ್ಲಿ ರಿಪ್ಲೈ ಕೊಡ್ತಾರೆ. ಇಲ್ಲ ಅಂತಂದರೆ ಜಸ್ಟ್ ಟೋಲ್ ಫ್ರೀ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಆ ಒಂದು ಇನ್ಫಾರ್ಮೇಷನ್ನು ಕೂಡ ನೀವು ಇಲ್ಲಿ ಕಲೆಕ್ಟನ್ನು ಮಾಡ್ಕೊಳ್ಬೋದು. ಸೊ ತುಂಬ ಜನರು ಇದೀಗ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುವಂಥ ಒಂದು ರೀಸನ್ನಿಂದಾಗಿ ಸೊ ಅವರಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನು ಮುಂದೆ ಬರೋದಿಲ್ಲ. ಗೃಹಲಕ್ಷ್ಮಿ ಯೋಜನೆ 2000 ಹಾಗೂ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಅವರ ಒಂದು ಖಾತೆಗೆ ಬರೋದಿಲ್ಲ. ಯಾಕಂತಂದರೆ ಸೊ ಎಲ್ಲವೂ ಕೂಡ ಡಿಪೆಂಡ್ ಆಗಿರೋದು BPL ration card ಮೇಲೆ. ಸೊ ಆ ಒಂದು ರೇಷನ್ ಕಾರ್ಡು ಕೂಡ ಇಲ್ಲಿ ಕ್ಯಾನ್ಸಲ್ ಆಗಿತ್ತು ಅಂತಂದರೆ ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಒಂದು ಖಾತೆಗೆ ಇನ್ನು ಮುಂದೆ ಬರೋದಿಲ್ಲ. ಸೊ ಈ ರೀತಿಯಲ್ಲಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದುಂಟಾ ಇಲ್ವಾ ಎಂಬುದನ್ನು ತುಂಬಾ ಈಸಿಯಾಗಿ ಆನ್ಲೈನಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೇನಾದರೂ ಡೌಟ್ ಇತ್ತು ಅಂತಂದರೆ ಕಾಮೆಂಟ್ನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಸ್ನೇಹಿತರೊಂದಿಗೆ ಹಾಗೂ ವಾಟ್ಸಪ್ ಗ್ರೂಪ್ಗಳಲ್ಲಿ ಕೂಡ ಆದಷ್ಟು ಈ ಒಂದು ವಿಡಿಯೋನ ನೀವು ಶೇರ್ ಮಾಡಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.